ಬಾಲನ್ ಸರ್, ನೇರವಾದ ಪ್ರಶ್ನೆ, ಬಾಲನ್ ಅವರಿಗೂ ಸೌಜನ್ಯ ಪ್ರಕರಣಕ್ಕೂ ಅಧಿಕೃತವಾಗಿ ಅಂದ್ರೆ ಅಫಿಷಿಯಲಿ ಯಾವ್ದಾದ್ರೂ ರೀತಿಯ ಸಂಬಂಧ ಇದೆಯಾ?
ಇಲ್ಲ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಇಲ್ಲ. ಹಾಗಾದ್ರೆ ಕಾಳಜಿ ಅನ್ನೋ ಒಂದೇ ಕಾರಣಕ್ಕೆ ನೀವು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಅನ್ನೋ ಒಂದೇ ಕಾರಣಕ್ಕೆ ಈ ಪ್ರಕರಣದ ಬಗ್ಗೆ ಮಾತನಾಡ್ತಿದ್ದೀರಾ?
ಒಂದು ಹೆಣ್ಮಗಳು, ಭಾರತೀಯ ಹೆಣ್ಮಗಳು, ಹಿಂದೂ ಹೆಣ್ಣು ಮಗಳು, ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ. ಆ FIR ನಾನು ನೋಡಿದ್ದೀನಿ.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
Crime number 250/2012. ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ನಾನು ನೋಡಿದ್ದೀನಿ. ರೇಪ್ ಅಂಡ್ ಮರ್ಡರ್ ಎಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ.
ಒಂದು ಅತ್ಯಾಚಾರ ಪ್ರಕರಣದಲ್ಲಿ ನೀವೊಂದು ಖಾಸಗಿ ವಾಹಿನಿಯಲ್ಲಿ ಹೇಳ್ತೀರಾ, ಹೆಣ್ಣು ಮಗಳ ದೇಹವನ್ನ 2 ಪೀಸ್ ಮಾಡ್ಲಾಗಿತ್ತು.
ಹೌದು, ಹಂಗೆ ಇತ್ತು, ಹಂಗೆ ಇತ್ತು, ಹಂಗೆ ಇತ್ತು.
ಮೇಡಮ್, ನಾನು ಯಾವ ಕೇಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತು.
ಹೇಳಿದೆ ನಾನು.
ಸೌಜನ್ಯ ಆಯ್ತು, ನೀವು
ಹೌದೌದು,
ನಾನು ಹೆಸರು ಹೇಳ್ತಾ ಇಲ್ಲ.
ಹೆಸರು ಹೇಳ್ಬೋದು, ನಾವ್ ಅದ್ರ ಬಗ್ಗೆ ಡಿಸ್ಕಸ್ ಕೂಡ ಮಾಡ್ತೀವಿ.
ಹೌದು.
2 ಪೀಸ್ ಆಗಿದ್ದ ದೇಹವನ್ನ ಪೊಲೀಸ್ನವರು ಅಂಟಿಸ್ಬಿಟ್ಟು ಅವ್ರ ತಾಯಿ ಕೊಟ್ರ?
ಅಂಟಿಸ್ಬಿಟ್ರು ಅಂತ ನಾನು ಹೇಳಿಲ್ಲ.
ಮತ್ ಪೀಸ್ ಆಗಿದ್ದ ದೇಹ ಹೆಂಗ್ ಒಂದಾಯ್ತು?
ಅದು ನೀವು ಅಂಟಿಸ್ಬಿಟ್ರು ಅನ್ನೋದು ನಿಮ್ದು, ನೀವು ಸ್ವಲ್ಪ ಟಚಿಂಗ್ ಕೊಡ್ತೀರಾ ಅದು.
ಮತ್ ತಾಯಿ ದೇಹ ಪೀಸ್ ಆಗೇ ಇತ್ತ?
ಇಲ್ಲ ಇಲ್ಲ, ಟಚ್ ಅಪ್ ಬೇಡ. ನಾನು ಹೇಳಿದ್ದು ನೋಡಿ, FIR ಅಲ್ಲಿ ಒಂದ್ ಕಡೆ ಮರ ಕಟ್ಟಿದ್ದಾರೆ, ಇನ್ನೊಂದ್ ಕಡೆ ಕಲ್ಲಿಗೆ ಕಟ್ಟಿದ್ದಾರೆ ಎಂದು FIR ಅಲ್ಲಿ ಇದೆ.
ಅವ್ರ ತಾಯಿಗೆ ಹ್ಯಾಂಡ್ ಓವರ್ ಮಾಡಿದಾಗ
ಯಾವ ರಿಪೋರ್ಟ್ ಅಲ್ಲಿ ಮೆನ್ಷನ್ ಆಗಿದೆ ಸರ್ ಸೌಜನ್ಯ ಭಾಗ ಎರಡು ತುಂಡಾಗಿತ್ತು ಅನ್ನೋದು ಯಾವ ದಾಖಲೆಯಲ್ಲಿ?
250 ಹಂಗೆ ನಾನು ಹೇಳಿಲ್ಲ. FIR ಅಲ್ಲಿ 250/2012.
What does the medical report say sir? Medical report ಏನ್ ಹೇಳುತ್ತೆ?
Medical report says mutilated body ಎಂದು ಹೇಳುತ್ತೆ. ವೇದದಲ್ಲಿ ಬರ್ಂಟ್ ಅಲೈವ್ ಒಂದು ಬರುತ್ತೆ. ಇದೆಲ್ಲ ನಾನು ಹೇಳಿದ್ದು, ನಾನು ತನಿಖಾಧಿಕಾರಿ ಅಲ್ಲ.
ಸರ್ ನಾನು ಅದನ್ನ ಕೇಳ್ತಿಲ್ಲ, ಎಕ್ಸಾಕ್ಟ್ಲಿ ನಾನು ಆಕೆಯ ಬಗ್ಗೆನೇ ಕೇಳ್ತಿದ್ದೀನಿ.
ಓಕೆ, ನಿಮ್ಗೆ ಒಂದು ಪ್ರಶ್ನೆ ನಂದು, ನಿಮ್ಗೆ ನಂದು ಒಂದು ಪ್ರಶ್ನೆ.
2 ಪೀಸ್ ಆಗಿತ್ತು ಅಂತ ನೀವು ಕೇಳ್ತಿದ್ದೀರಿ. 2 ಪೀಸ್ ಆಗಿದ್ದನ್ನ ನೀವು ನೋಡೇ ಇಲ್ಲ, ಜನರ ದಿಕ್ ತಪ್ಪಿಸ್ತಾ ಇದ್ದೀರಿ.
ಇವ್ರೆ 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 ನಿಮ್ಗೆ ನಂದು ಒಂದು ಪ್ರಶ್ನೆ. ಅಲ್ಲಿ ಯಾರು ಸತ್ತಿದಾರೋ ಆ ಹೆಣ್ಣು ಮಕ್ಳಿಗೆ ನ್ಯಾಯ ಬೇಕಾ ಇಲ್ವಾ ಹೇಳ್ಬಿಡಿ ಸರ್.
ನ್ಯಾಯ ಬೇಕು ಸರ್. ಯಾವ ಪ್ರಜಾಪ್ರಭುತ್ವದಲ್ಲಿ ನೀವು ನ್ಯಾಯ ಕೇಳ್ತಾ ಇದೀರೋ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಬೆಟ್ ಮಾಡ್ಲಿಕ್ಕೆ, ಆರೋಪ ಮಾಡ್ಲಿಕ್ಕೆ ಒಂದು FIR.
ಅಷ್ಟೇ ನಾನು ಕೇಳ್ದೆ. ನಾನು ಹೇಳಿದಿನ ಅವ್ರ ಹೆಸರು? ಅವ್ರ ಹೆಸರು ಹೇಳಿದ್ನ ನಾನು?
ನೀವು ABC ಅಂತ ಹೇಳ್ತಿದ್ದೀರಲ್ಲ, ನೀವು ABC ಅಂತ ಹೇಳ್ತಿರೋದು ಅವ್ರ ಮೇಲೆ ಅಲ್ವಾ?
ವೀರೇಂದ್ರ ಹೆಗ್ಡೆ ಅಂತ ಹೇಳಿದ್ನ? ಇಲ್ಲ, ಇಲ್ಲ,
ನೀವು ABC ಅಂತ ಹೇಳ್ತಿರೋದು ವೀರೇಂದ್ರ ಹೆಗ್ಗಡೆ ಅವ್ರ ಮೇಲಲ್ಲ, ಯಾವುದೇ ಧರ್ಮಸ್ಥಳದ ಮೇಲಲ್ಲ.
ಇಲ್ಲ, ಇಲ್ಲ, ಇಲ್ಲ. ABC ಅಂದ್ರೆ ಯಾರು ಮಾಡಿದನೋ, ರೇಪ್ ಮಾಡಿದವನು, ಅಬ್ಡಕ್ಟ್ ಮಾಡಿರೋವನು, ಕೊಂದವನು, ನೊಂದವನು ಅಲ್ಲ, ಕೊಂದವನು, ಊತಾಕಿದವನು, ಎಲ್ಲಾರನು ABC ಅಂತೀನಿ.
ರೈಟ್, ಕಡೆದಾಗಿ ಆಯ್ತು.
ಹಾಗಾದ್ರೆ ನೀವು 2 ಪೀಸ್ ಆಗಿತ್ತು ಅನ್ನೋ ವಾದವನ್ನು ಈಗ್ಲೂ ಮಾಡ್ತೀರಿ.
ಪೀಸ್ ಅಂದು ನಾನು ಹೇಳಿಲ್ಲ.
ಹೇಳಿದ್ದೀರಾ, ಹೇಳಿದ್ದೀರಾ ನೀವು.
ಕಟ್ಟಾಕಿದ್ರ, ಎರಡು ಭಾಗವನ್ನು ಕಟ್ಟಿದಾರ ಅಂದ್ರೆ ನೀವು ಪೀಸ್ ಅಂತ ತಗೊಂಡಿದ್ದೀರಾ.
ನೀವೊಂದು ಖಾಸಗಿ ಚಾನಲ್ ಅಲ್ಲಿ ಇಂಟರ್ವ್ಯೂ ಕೊಡ್ಬೇಕಾದ್ರೆ ನೀವೇನ್ ABC ಅಂತೀರಾ, ಆ ABC ಒಂದು ಬ್ರಾಹ್ಮಣ ಕುಟುಂಬಕ್ಕೆ ನಿಮ್ದು 4 ಎಕರೆ ಜಮೀನಿದೆ ಬರ್ಕೊಡಿ ಅಂತ ಕೇಳ್ತಾರೆ ABC. ಅವರು ನಿರಾಕರಿಸಿದಾಗ ಆ ಬ್ರಾಹ್ಮಣ ಕುಟುಂಬದ ಹೆಣ್ಣು ಮಗಳನ್ನ ಆ ABC ಅನ್ನೋರು ಆ ಧರ್ಮಸ್ಥಳದಲ್ಲಿರೋರ್ಗೆ ಇಂಥ ಮಗಳು 4 ಗಂಟೆಗೆ ಬಸ್ ಇಳಿತಾಳೆ, ಇದು ಮಾಡಿ ಅಂತ ಆಜ್ಞೆ ಕೊಡ್ತಾರೆ ಅಂತ ನೀವೇ ಹೇಳ್ತೀರಾ.
ಹೌದು,
ಆದ್ರೆ ಅಲ್ಲಿ ಆ ಬ್ರಾಹ್ಮಣ ಕುಟುಂಬ ಅಂತ ಏನ್ ಹೇಳ್ತೀರಾ ನೀವು, ಆ ಬ್ರಾಹ್ಮಣ ಕುಟುಂಬದ ಹೆಣ್ಣು ಮಗಳ ಬದಲು ಸೌಜನ್ಯಾಳನ್ನ ಕಿಡ್ನಾಪ್ ಮಾಡಿದ್ರು ಬೈ ಮಿಸ್ ಆಗಿ, ಬೈ ಮಿಸ್ ಆಗಿ ಅಂತ ಹೇಳ್ತೀರಾ. ಬೈ ಮಿಸ್ ಆಗಿ ಸೌಜನ್ಯನ ಕಿಡ್ನಾಪ್ ಮಾಡಿದಾರ ಅಂದ್ರೆ ಅದಕ್ಕಿಂತ ಮುಂಚೆ ಕಿಡ್ನಾಪ್ ಯಾರನ್ನ ಮಾಡ್ಬೇಕಂತ ನಿಮ್ಗೆ ಐಡಿಯಾ ಇತ್ತಾ?
ನನಗೆ ಐಡಿಯಾ ಇಲ್ಲ.
ಮತ್ತೆ ಅದ್ ಹೆಂಗ್ ಹೇಳಿದ್ರಿ ನೀವು?
ಅದು ದೂರ ಆಗಿದೆ. That is a report.
ದೂರ ಆಗಿದ್ರೆ Sir, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಹೇಳಿಕೆ ಕೊಡಬೇಕಾದ್ರೆ ಒಂದು ಚೂರು
ನೋಡಿ, ದೂರ ಆಗೇ ಇದೆ ನೋಡಿ,
ಕೇಳಿಸ್ಕೊಳ್ಳಿ, ಇವಾಗ ಉತ್ತರ ಕೇಳಿಸ್ಕೊಳ್ಳಿ.
ದೂರು ನೀವು ಕೇಳಿದ್ರಲ್ಲ, ನೋ ನೀವು ಆರ್ಗ್ಯುಮೆಂಟ್ ಸೇಕ್ ಆರ್ಗ್ಯುಮೆಂಟ್ ಮಾಡ್ಬೇಡ.
ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೇಕಾದ್ರೆ ಒಂದು ಚೂರು ಹೇಳಿಕೆ ಕೊಡುವಾಗ ಸರ್, ಈಗ ನನ್ನ ಪ್ರಶ್ನೆಗೆ ಈ ಪ್ರಶ್ನೆಗೆ
ಈ ಪ್ರಶ್ನೆ
ನೋಡಿ, ಇರಿ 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 ಇರಿ
ಉತ್ತರ ಕೊಡಿ, ಈ ಪ್ರಶ್ನೆಗೆ ಉತ್ತರ ಕೊಡಿ. ನಂದು ಇನ್ನೊಂದೆರಡು
ಅಂದ್ರೆ
ಇರಿ ಇದು ಕೊಟ್ಬಿಡ್ತೀನಿ
ಪ್ರಶ್ನೆ ಇದೆ
ಇದಕ್ಕೆ ಸಬ್ ಕ್ವೆಶ್ಚನ್ ಸೇರ್ಸ್ ಕೇಳ್ತೀನಿ ಸರ್. ನೀವು ಕೂಡ ಯಾರೆಲ್ಲ ಒಂದು ನರೇಟಿವ್ ಬಿಲ್ಡ್ ಮಾಡ್ತಿದ್ದಾರೆ, ಒಂದು ಕಟ್ಟುಕತೆಯನ್ನು ಸೃಷ್ಟಿ ಮಾಡ್ತಿದ್ದಾರೆ, ಅದ್ರ ಮುಂದುವರೆದ ಭಾಗ ನೀವು ಅಂತ ಹೇಳಿ ಆರೋಪ.
ನೋಡಿ ಮೇಡಮ್. ನಾನು ಹೇಳಿದ್ದು ಬೈ ಮಿಸ್ಟೇಕ್ ಅಂಡ್ ಐಡೆಂಟಿಟಿ ಅನ್ನೋದು 2012 ಇಂದ ಬರ್ತಾ ಇದೆ. ಸುಮಾರು ರಿಪೋರ್ಟ್ಗಳು ಇದೆ, ಆ ತರ ಕಂಪ್ಲೇಂಟು ಆಗಿದೆ, ಸ್ಟೇಟ್ಮೆಂಟು ಆಗಿದೆ. ಅವ್ರನ್ನ ಇಂಪ್ಲೀಡ್ ಮಾಡಬೇಕಂದು 319 ಅಪ್ಲಿಕೇಶನ್ ಅಲ್ಲಿನೂ ಹಾಗೆ ಇದೆ. ಯಾರೋ ಗಾಳಿನಲ್ಲಿ ಮಾತಾಡೋದನ್ನ ಕೇಳ್ಕೊಂಡು ಹೇಳಿಲ್ಲ ನಾನು.
ಸರ್. ಯಾರೋ ಗಾಳಿಯಲ್ಲಿ ಮಾತಾಡಿದ್ ಬೇಡ ಸರ್, ನಾನ್ ನಿಮಗ್ ಕ್ವಶನ್ ಕೇಳ್ತಾ ಇದ್ದೀನಿ, ಬೇರೆಯವ್ರ ಬಗ್ಗೆ ನನಗ್ ಬೇಕಾಗಿಲ್ಲ.
ನಾನು ಹೇಳಿದ್ದು
ನೀವು ಮಾತಾಡಿರೋದು ನಾನ್ ನಿಮಗ್ ಕೇಳ್ತಾ ಇದ್ದೀನಿ.
ಹೌದು, ಅದು
ಈಗ ಅಲ್ಲಿ ಹೇಳಿದ್ರಲ್ಲ, ಬಸ್ 4 ಗಂಟೆಗೆ ಸೌಜನ್ಯ ಇಳ್ಕೊಂಡು ಹೋಗ್ತಾಳೆ, ಅಲ್ಲಿ
ಆಯ್ತು, ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು? ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅದನ್ನೇ ಹೇಳ್ತೀನಿ.
ಕಿಡ್ನಾಪ್ ಆಗ್ಬೇಕಾಗಿರೋದು
390
ಕೇಳಿಸ್ಕೊಳ್ಳಿ.
ಸರ್ ನೀವು ಕೊಟ್ಟಿರೋ ಸಂದರ್ಶನನೇ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಿಸ್ಟೇಕನ್ ಐಡೆಂಟಿಟಿ ಎಂದು ರೆಕಾರ್ಡ್ಸ್ ಇದೆ. ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಹಾಕ್ತಾರೆ, ಜೈನ್ ಅನ್ನೋರ್ನ ಇಂಪ್ಲೀಡ್ ಮಾಡಬೇಕು ಅಂದು ಅದರಲ್ಲಿ ಇದೆ. ನ್ಯಾಯ ಕೋರ್ಟ್ ಅಲ್ಲಿ ಈ ಕೇಸ್ ಇದ್ದಾಗ ಅಲ್ಲಿ ಒಂದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ CBI ಅವ್ರ ಮುಖಾಂತರ ಇಂಪ್ಲೀಡ್ ಆಗ್ಬೇಕಂದು ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಅವ್ರಿಗೆ ಥ್ರೆಟ್ ಆಗುತ್ತೆ, ಅವರು ಒಂದು FIR ಹಾಕ್ತಾರೆ, ನನಗೆ ಥ್ರೆಟ್ ಬರ್ತಾ ಇದೆ ಅಂದು. ಥ್ರೆಟ್ ಕೊಟ್ಟಿದ್ದು ಯಾರು? ಅದು FIR ಇದೆ ನನ್ನ ಹತ್ರ, ಆ FIR ಇದೆ
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಧಾರ್ಮಿಕ ಕ್ಷೇತ್ರನ ಏನಕ್ಕೆ ಟಾರ್ಗೆಟ್ ಮಾಡ್ಬೇಕು?
ಆನ್ ರೆಕಾರ್ಡ್. ಅದು ನೀವು ಅವ್ರನ್ನೇ ಕೇಳಬೇಕು, ನಾನು ಟಾರ್ಗೆಟ್ ಮಾಡಿದ್ನ.
ನೀವು ನಿಮ್ಮನ್ನು ಕೇಳ್ತೀವಿ ಸರ್, ನೀವು ಹೇಳ್ತಾ ಇದ್ದೀರಲ್ಲ, ಕೇಳ್ತಾ ಇರೋದು ನೀವು, ನೀವು ನೀವು ಅದ್ರ ಬಗ್ಗೆ ಸ್ಟ್ಯಾಂಡ್ ತಗೋತಾ ಇದೀರಲ್ಲ.
ನೀವು
ಸೌಜನ್ಯನ 2 ಪೀಸ್ ಮಾಡಿ ಒಂದು ಮರ ಕಟ್ಟಾಕ್ತಾರೆ, ಇನ್ನೊಂದು ಕಲ್ಲು ಕಟ್ಟಾಕ್ತಾರೆ ಅಂತೀರಲ್ಲ ಸರ್, ಅದ್ ಯಾವ ಬಾಯಿಂದ ಹೇಳ್ತೀರಾ ನೀವು?
that is the complaint. ನೋಡಿ ನೀವು ಸಂತೋಷ್ ಇರಿ ಸರ್, ನೋ ಅದು
ಆದ್ರೆ ಅದ್ ಕಂಪ್ಲೇಂಟ್ ಇರೋದ್ ನೀವ್ ಹೇಳ್ತೀರಾ, ವಾಸ್ತವ ಇರೋದ್ ನಿಮ್ಗ್ ಬೇಕಾಗಿಲ್ಲ. ಅಂದ್ರೆ ನಿಮ್ಗೆ ಏನ್ ಬೇಕು ಸುಳ್ಳುಗಳು ನೀವ್ ಅದ್ ತಗೋತೀರಾ, ಅಲ್ಲಿರೋ ವಾಸ್ತವ ನಿಮ್ಗ್ ಬೇಕಾಗಿಲ್ಲ.
ನ್ಯಾಯಾಧೀಶರು ಇರಿ,
ಆವೇಶ ಯಾರಿಗೂ ಒಳ್ಳೇದಲ್ಲ. ನೀವು ಪ್ರಶ್ನೆ ಕೇಳ್ತಿದ್ದೀರಿ, ಅವ್ರು ಉತ್ತರ ಕೊಡ್ತಿದ್ದಾರೆ.
ನೀವು ಬಿ ಕೂಲ್. ನಿಮ್ಗೂ ನೀವು ಯಾರಂತ ನನಗ್ ಗೊತ್ತಿಲ್ಲ, ನಿಮ್ ಮೇಲೆ ನನ್ಗೇನ್ ದ್ವೇಷ ಇಲ್ಲ.
ಪ್ರಶ್ನೆ ಕೊಡುವಾಗಿರೋ ಸೌಜನ್ಯ ಉತ್ತರ ಕೊಡುವಾಗ್ಲೂ ಇರ್ಲಿ ಅಂತ.
ನೋಡಿ, ಕೋರ್ಟ್ ಅಲ್ಲಿ ಇದೆಲ್ಲ ವಿಚಾರಣೆ ಆಗಿದೆ, ಅದರಲ್ಲಿ ನ್ಯಾಯಾಧೀಶರೇ ರಾಂಗ್ ಅಕ್ಯೂಸ್ಡ್ ಅಂತ ಹೇಳಿದ್ದಾರೆ. ತನಿಖೆ ಯಾರು ಮಾಡಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ.
ಸಿಬಿಐನವರು ಸಂತೋಷ್ ರಾವ್ ಅಲ್ಲ ಬೇರೆಯವರಂದು ಒಂದು ಅಪ್ಲಿಕೇಶನ್ ಹಾಕಿದ್ದಾನೆ. ಅದರಲ್ಲಿ 3-4 ಹೆಸರುಗಳಿದೆ. ಆ ಹೆಸರು ನಾನು ಹೇಳೋದಿಲ್ಲ ಈಗ, ಅದು ಕೋರ್ಟ್ ರೆಕಾರ್ಡ್ ಅಲ್ಲಿ ನಾನು ಯಾಕೆ ಹೆಸರು ಹೇಳ್ಬೇಕು?
ಬೆಳಗಾವಿಲಿ ಒಂದು ಕೇಸ್ ಆಯ್ತು. 5 ವರ್ಷದ ಮುಸ್ಲಿಂ ಹೆಣ್ಣು ಮಗಳ ಮೇಲೆ ಮೌಲ್ವಿ ರೇಪ್ ಮಾಡ್ತಾನೆ. ಅದ್ರ ಪರವಾಗಿ ನೀವ್ ಯಾಕೆ ಧ್ವನಿ ಎತ್ತಿಲ್ಲ? ಇವಾಗ್ನೂ ಯಾಕೆ ಎತ್ತ ಇಲ್ಲ? ಸೌಜನ್ಯ ಅದ್ರಲ್ಲಿ ನಿಮ್ಗೆ ಲಾಭ ಸಿಗುತ್ತಂತ ಬಂದ್ಬಿಡ್ತೀರಿ.
ನೋಡಿ, ಏನ್ ಲಾಭ ಸಿಗುತ್ತೆ?
ಅದೇ ನೀವೇ ಹೇಳ್ಬೇಕು, ಏನ್ ಲಾಭ ಸಿಗುತ್ತಂತ ನೀವ್ ಹೇಳ್ಬೇಕು.
ನೀವು ತಾನೇ ಲಾಭ ಅಂದ್ರಿ. ಲಾಭ ಅಂದ್ರೆ ನಾನು ಯಾಕೆ ಹೇಳ್ಬೇಕು? ಲಾಭ ಅಂದ್ರೆ ಏನ್ ಲಾಭ?
ಒಂದು ಮಸೀದಿಯಲ್ಲಿ 5 ವರ್ಷದ ಹೆಣ್ಣು ಮಗಳಿಗೆ ರೇಪ್ ಆಗಿದೆ.
ಏನ್ ಲಾಭ ನೋಡಿ, ರೇಪು ರೇಪೆ ನೋಡಿ, ಮುಸ್ಲಿಂ ಅಲ್ಲ ನೋಡಿ, ಈ ದೇಶದಲ್ಲಿ ಹುಟ್ಟಿರೋ ಹೆಣ್ಮಗಳು ದೇಶದ ಹೆಣ್ಮಗಳು, ಭಾರತೀಯರು, ಅವಳು ಹೆಣ್ಮಗಳೇ, ಅವಳು ಹೆಣ್ಮಗಳೇ.
ಎಲ್ಲಾ ಚಾನೆಲ್ದವರು ಅದನ್ನ ಕವರ್ ಮಾಡಿದ್ದಾರೆ, ಕರ್ನಾಟಕ ನೋಡಿದೆ. ನೀವ್ಯಾಕೆ ಅದ್ರ ಪರವಾಗಿ ಧ್ವನಿ ಎತ್ತಿಲ್ಲ? ಮತ್ತೆ ಅವಳು ಹೆಣ್ಮಗಳಲ್ವಾ? ಮುಸ್ಲಿಂ ಹೆಣ್ಮಗಳಲ್ವಾ? ಮೌಲ್ವಿ ರೇಪ್ ಮಾಡಿರೋದು ಅಂದ್ರೆ ಅವಳು ಹೆಣ್ಮಗಳಲ್ವಾ? ಅವಳು ಭಾರತೀಯಳೇ ಅಲ್ಲ.
ಅದು ಬೆಳಗಾಮು, ನಾನಿರೋದು ಬೆಂಗಳೂರು. ಎಲ್ಲಾ ಕಡೆನೂ ಯಾವ ಹೆಣ್ಣು ಕ್ರಿಶ್ಚಿಯನ್.
ಸೌಜನ್ಯ ಪ್ರಕರಣ ಬೆಳ್ತಂಗಡಿ ಧರ್ಮಸ್ಥಳ ಸರ್, ಬೆಂಗಳೂರಲ್ಲಿ.
ಹೌದೌದು, ನಾನಿರೋದು ಬೆಂಗಳೂರು. ನೋಡಿ, ಯಾವುದೇ ಹೆಣ್ಣು ಮಗಳು ರೇಪ್ ಆದ್ರೆ ಅದು ರೇಪೇ, ಅದು ತಪ್ಪು. ಹೆಣ್ಣು ಮಗಳ ಮೇಲೆ ರೇಪ್ ಮಾಡೋವನು ಸೈಕ್ ಅಂತೀನಿ, ಬೈಪೋಲಾರು, ಸಿಜೋಫರ್ನಿಯಾ ಇರೋವನ್ನೇ ಮಾಡೋದು. ಸಾಮಾನ್ಯ ಜನರು ಇದನ್ನ ಯೋಚನೆ ಕೂಡ ಮಾಡೋದಿಲ್ಲ. ರೇಪು, ಮರ್ಡರು ಮತ್ತು ಬರಿಯಲ್ಲು, ಸೀರಿಯಲ್ ರೇಪು, ಸೀರಿಯಲ್ ಕಿಲ್ಲರು, ಅವನ್ ಸೈಕೆ ಇರಬೇಕು.